ಪಪ್ಪಾಯಿ ಬೆಳೆದು ನಷ್ಟ ಅನುಭವಿಸುತ್ತಿರುವ ರೈತ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಅಮರಾಪುರ ಗ್ರಾಮದ ರಾಮನಗೌಡ ಪಾಟೀಲ್ ಎಂಬ ರೈತನು ತನ್ನ ಮೂರು ಎಕರೆ ನೀರಾವರಿ ಜಮೀನಿನಲ್ಲಿ ಪಪ್ಪಾಯಿ ಬೆಳೆಯನ್ನು ಬೆಳೆದಿದ್ದಾರೆ.
ಏ ಹಣ್ಣು ತಿಂತೀರಂತ ಕುಡಿತಾ ಕುಡ್ಕೊ.
ಫಸಲು ಉತ್ತಮವಾಗಿ ಬಂದಿದೆ, ಆದರೆ ಖರೀದಿದಾರರು ಬರುತ್ತಿಲ್ಲ ಎಂದು ರೈತ ಕುಟುಂಬವು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಇದು ಗಟ್ಟಿ ಐತೆ ಇಲ್ಲ ಗೊತ್ತಿಲ್ಲ. ಹಾಂ, ಹೋಗೈತೆ ನೋಡ್ರಿ. ಎಷ್ಟು ಕೆ ಜಿ ಆಕತ್ರಿ ಇದು?
ತಮ್ಮ ಮೂರು ಎಕರೆ ನೀರಾವರಿ ಜಮೀನಿನಲ್ಲಿ ಮೂರು ಲಕ್ಷ ರೂಪಾಯಿ ಖರ್ಚು ವೆಚ್ಚದಲ್ಲಿ ಪಪ್ಪಾಯಿ ಬೆಳೆಯನ್ನು ಬೆಳೆದಿದ್ದೇವೆ. ಪಪ್ಪಾಯಿ ಖರೀದಿಸಲು ವ್ಯಾಪಾರಸ್ಥರು ಬಾರದೇ ಇರುವ ಹಿನ್ನೆಲೆಯಲ್ಲಿ ಪಪ್ಪಾಯಿ ಹಣ್ಣುಗಳು ಗಿಡದಲ್ಲಿಯೇ ಕೊಳೆತು ಹೋಗುತ್ತಿದ್ದು ರೈತನಿಗೆ ದಿಕ್ಕು ತೋಚದಂತಾಗಿ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ವ್ಯಾಪಾರಸ್ಥರು ಬಾರದ ಕಾರಣಕ್ಕೆ ರೈತನು ದಾರಿಯಲ್ಲಿ ಹೋಗುವ ಮಕ್ಕಳಿಗೆ ಪಪ್ಪಾಯಿ ಹಣ್ಣುಗಳನ್ನು ಉಚಿತವಾಗಿ ನೀಡುತ್ತಿದ್ದಾನೆ.
ನಾ ಅದನ್ನೇ ಹೇಳ್ತೀನಿ.
ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಜಮೀನಿಗೆ ಭೇಟಿ ನೀಡಿ ರೈತರಿಗೆ ಸೂಕ್ತ ಮಾರ್ಗದರ್ಶನ ಮತ್ತು ಪರಿಹಾರ ನೀಡಬೇಕು ಎಂದು ರೈತನು ಮನವಿ ಮಾಡಿದ್ದಾರೆ. News bureau Chandrashekhar Somannavar.
ಇದು ಗಟ್ಟಿ ಐತೆ ಇಲ್ಲ ಗೊತ್ತಿಲ್ಲ.
ಶಿವಣ್ಣ ಹೋಗ್ತಾರನ?
ಇದು ಹಿಡ್ಕೊ. ಇದು ಹುಲ್ತದ
ಬ್ಯಾನ್ ನಡಿ ಎಲ್ಲ.
ಜನ ತಿಂತಾವ ಅಂತ ಅಲ್ಲಿ ಬರ್ತಾನೆ.
ಗೊತ್ತಾನ ಇನ್ನೂ ಐತಿ.
ಎಲ್ಲಿ ಯಾರೂ ಬಂದಿಲ್ಲ, ಯಾರೂ ಬಂದಿಲ್ಲ.
ಹ್ಞೂ ನೀವೇನಾರು ತಿಳಿಸಿದ್ರಾ?
ಇಲ್ರಿ, ತಿಳಿಸಿಲ್ಲ.
ಹೌದು.
ಬಿಸಿಲು ಆತಿ ನೋಡ್ರಿ. ಈಗ ಏನಾಗೈತಿ ನಮ್ಮ ಪರಿಸ್ಥಿತಿ, ಕಮ್ಮಿ ಅಂದ್ರೆ ಒಂದು ಮೂರು ಲಕ್ಷ ಹಾಗೆ ಬೇಡ.
ಹ್ಞೂ
ಇದರಲ್ಲಿ ನಮಗೇನು ಒಂದು ರೂಪಾಯಿನೂ ಲಾಭ ಇಲ್ಲ.
ಹ್ಞೂ.
ದಿನ ಕಳೆಯೋದು ಚೆಲ್ಲೋದು, ಯಾರಿಗಾರ ಹಿಂಗೆ ತುಂಬ ತುಂಬಿ ಬುಟ್ಟಿ ತುಂಬಿ ಕೊಟ್ಟೇವ್ರಿ. ಮತ್ತು ಇನ್ನು ಕೆಡಿಸೋದೇನು ಅಂತ ಎಲ್ಲರೂ ತಿನ್ನಲಿ, ಹಾದಿ ಹೋಗೋರು ಬರಲಿ, ಉಳ್ಳೋರು ನೆಲಗಲ್ಲರು, ಅಮ್ರಾಪುರದವರು, ಲಕ್ಷ್ಮೇಶ್ವರದವರು ಯಾರೋ ಬಂದರೂ ಕೊಟ್ಟು ಕಳ್ಸೀವಿ. ಹ್ಞೂ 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 ಅಮರಾಪುರ ಗ್ರಾಮದವ್ರು ಮೂರು ಎಕರೆ ಪಪ್ಪಾಳಿ ಹಚ್ಚಿದ್ವಿ.
ಹ್ಞೂ ಹ್ಞೂ
ಇದರಲ್ಲಿ ಕಮ್ಮಿ ಅಂದರೂ ಎರಡೂವರೆಯಿಂದ ಮೂರು ಲಕ್ಷ ಖರ್ಚು ಮಾಡ್ಯಾರ.
ಹ್ಞೂ
ಆ ಪರಿಸ್ಥಿತಿ ವಜ್ಜೆ ಐತಿ. ಒಂದು ಎರಡು ಮೂರು ಸಲ ಹಣ್ಣು ಬಂದು ತೊಗೊಂಡು ಹೋದ್ರಿ, ಹೊಳ್ಳಿ ಒಟ್ಟ ಬರಾಕತ್ತ ಇರಲಿಲ್ಲ.
ಹ್ಞೂ
ಇಷ್ಟು ಕಳತು ಕಳತು ಓಟು ಬೇಲಿಗೆ ಚೆಲ್ಲಿವ್ರಿ.
ಹ್ಞೂ.
ಇದರಲ್ಲಿ ನಾವು ಕೇಳೋದನ್ನು ಕೃಷಿ ಇಲಾಖೆಯವರು, ತಹಸೀಲ್ದಾರು ಬಂದು ನಮಗೊಂದು ಸಹಾಯಧನ ಮಾಡಲಿ ಅಂತ ನಾವು ಬೇಡ್ತೀವಿ ರೈತ. ಇದು ಓಟ್ ಚೆಲ್ಲದ್ರಿ.